ಹ್ಞೂ ಹೇಳಿ ಸರ್.
ಆ, ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಆ, ಮಾಗಡಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿಗಳಲ್ಲಿ ನಾವಿವತ್ತು ಇಲ್ಲಿದ್ದೀವಿ. ಪಾಪ ಇದೇ ಮಾಗಡಿ ತಾಲೂಕಿನಲ್ಲಿ ಆ, ತಾಲೂಕಿನಲ್ಲಿ ಆ, ಬಸವರಾಜು ಎಂಬ ಶಿಕ್ಷಕರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಆ, ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿ ಪಾಪ ಅಕಾಲಿಕ ಮರ ಮ- ಮರಣ ಆ, ಹೊಂದಿರ್ತಾರೆ. ಇನ್ನ ನಿವೃತ್ ನಿವೃತ್ತರಾಗಿ ನಿವೃತ್ತರಾಗಿ ಮೂರು ದಿನಕ್ಕೆ ಪಾಪ ಅಕಾಲಿಕವಾಗಿ ಮರಣಗಳ ಮರಣ ಹೊಂದಿರ್ತಾರೆ.
ನಿವೃತ್ತರಾಗಿ
ಪಾಪ ಅವರು ಮಗನ ಮಗನವರಾದ ಚೇತನ್ ಅವರು ಪಾಪ ಅವರಿಗೆ ಬರಬೇಕಾದ ಸರ್ಕಾರ ಸರ್ಕಾರದಿಂದ ಬರಬೇಕಾದಂಥ ಹಣವನ್ನು ಕೇಳೋದಕ್ಕೆ ಇಲ್ಲಿ ಕಚೇರಿಗೆ ಬಂದರೆ ಇಲ್ಲದೆಲ್ಲ ಸಲ್ಲದೆಲ್ಲನ್ನು ಆ, ದಾಖಲಾತಿಗಳು ಅವು ಯಾವ ಸರಿ ಇಲ್ಲ, ಇವು ಸರಿ ಇಲ್ಲ ಅಂತ ಹೇಳಿ ಸರ್ವಿಸ್ ರೆಕಾರ್ಡ್ಗಳನ್ನ ಕೊಡೋದಕ್ಕೆ ದುಡ್ಡು ಹಾಕಿಸ್ಕೊಂಡು ತಿರ್ಗಾ ಮತ್ತೆ ನಮಗೆ ಕೆ ಆರ್ ಎಸ್ ಪಾರ್ಟಿ ಅವ್ರಿಗೆ ಗೊತ್ತಾಗಿದೆ ಅಂತ ಹೇಳಿ ತಿರ್ಗಾ ಮತ್ತೆ ರಿಟರ್ನ್ ಫೋನ್ ಪೇನಲ್ಲಿ ದುಡ್ಡು ವಾಪಸ್ ಹಾಕ್ಸಿದ್ದಾರೆ.
ಚೇತನ್ ಅಂತ
ಹಲೋ
ಎಲ್ಲದಕ್ಕೂ ಇಲ್ಲಿ ದುಡ್ಡು.
ಹಲೋ,
ಪಾಪ ಅವರು ಇಪ್ಪತ್ತೊಂಬತ್ತು ವರ್ಷ ಇಲಾಖೆನಲ್ಲಿ ಈ ಆ, ಶಿಕ್ಷಣ ಇಲಾಖೆನಲ್ಲಿ ಕೆಲಸ ಮಾಡಿ ಪಾಪ ಮ- ಅವ್ರ ಮಗ ಅವ್ರ ಮಗಳಿಗೆ ಅಲ್ಲ ಅವ್ರ ಮ ಮಗನವ್ರಿಗೆ ಸಹಾಯ ಆಗಲಿ ಅಂತ ಹೇಳಿ ಸರ್ಕಾರದಿಂದ ಬರುವಂಥ ಹಣವನ್ನು ಅವ್ರಿಗೆ ಮುಂದಿನ ಇದಕ್ಕೆ ಇದು ಮಾಡೋದಕ್ಕೆ ಆ, ಇಲ್ಲಿ ಬಿ ಒ ಅವರು ಇಲ್ಲೂ ಸಲ್ಲದೆಲ್ಲ ರೆಕಾರ್ಡ್ಸ್ಗಳು ಸರಿ ಇಲ್ಲ, ಅದಿಲ್ಲ, ಇದಿಲ್ಲ, ನಾಳೆ ಬನ್ನಿ, ನಾಡ್ದು ಬನ್ನಿ, ಆ, ಸೈನು ಇವತ್ತು ಬನ್ನಿ, ನಾಳೆ ಬನ್ನಿ ಅಂತ ಹೇಳಿ ಆ, ಸತಾಯಿಸ್ತಾ ಇದ್ದಾರೆ.
ಹಾಂ, ಇದೆ ಬಿ ಒ ಆಫೀಸ್ ಹತ್ರ ಇದೆ. ಇಲ್ಲ, ಐದೇ ನಿಮಿಷ ಇದೆ. ಬನ್ನಿ, ಇಲ್ಲೇ ಇದ್ದೀವಿ, ಇಲ್ಲೇ ಬಿ ಒ ಆಫೀಸ್. ಅಲ್ಲ, ಇಲ್ಲಿಗೆ ಬಂದ್ಬಿಡಿ, ಇಲ್ಲಿ ಬರುವಾಗ ಹಂಗೆ ಬಿ ಒ ಆಫೀಸ್ ಹಿಂದೆ, ಆ ಬಿಲ್ಡಿಂಗ್ ಹಿಂದೆ ಈಗ
ಈಗ ನಮ್ಮ ಗಮನಕ್ಕೆ ಬಂದಿದೆ, ಇವತ್ತು ಕೇಳೋಣ ಅಂತ ಹೇಳಿ ಇವತ್ತು ಬಂದಿದ್ದೀವಿ.
ಬಿ ಡಿ ಸಿ ಸಿ bank ಐತಲ್ಲ, ಆಪೋಸಿಟ್
ಇವತ್ತು ಬಿ ಒ ಅವ್ರು ಇಲ್ಲ, ಮಿಕ್ತವ್ರು ಕೇಸ್ ವರ್ಕರು ಸಹ ಇದ್ದಾರೆ. ಕೇಸ್ ವರ್ಕರು ಸಹ ದುಡ್ಡು ಹಾಕಿಸ್ಕೊಂಡು ತಿರ್ಗಾ ಮತ್ತೆ ಇವ್ರ ಅಕೌಂಟ್ಗೆ ಬೇರೆ ಅಕೌಂಟಿಂದ ಇವರು ದುಡ್ಡು ದುಡ್ಡು ಸಹ ಹಾಕಿದ್ದಾರೆ.
ಇನ್ನ ಹಿಂದೆ ಈ ಕಡೆಗೆ ಸ್ಟ್ಯಾಂಡ್.
ನಮ್ಮ ಹತ್ರ ಎಲ್ಲ ದಾಖಲಾತಿಗಳು ಇದೆ. ಈಗ ನಿಮ್ದು ಏನಿದೆ ಸ್ವಲ್ಪ ಹೇಳ್ಬಿಡಿ ಅವ್ರಿಗೆ, ಲೈವಲ್ಲಿ ಹೇಳ್ಬಿಡಿ.
ಸರ್ ಏನಿಲ್ಲ, ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದ ನಾವು ಅರ್ಜಿ ಕೊಡ್ತೀವಿ. ಅವರು ಅದನ್ನು ತಗೊಂಡು ಮತ್ತೆ ಏನೇನು ಡಾಕ್ಯುಮೆಂಟ್ ಬೇಕು ಅಂತ ಏನೂ ಕೇಳಿಲ್ಲ.
ಹಾಂ, ಸರಿ, ಬನ್ನಿ, ಹಂಗೆ ಇಲ್ಲೇ
ಇಪ್ಪತ್ತ್ಮೂರು ಒಂಬತ್ತು ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಸ್ ಆರ್ನ ಎ ಜಿ ಆಫೀಸಿಗೆ ಕಳಿಸ್ತಾರೆ. ಎ ಜಿ ಆಫೀಸಿಂದ ತಿರ್ಗಾ ಒಂದು ಲೆಟ್ರ್ ಬರುತ್ತೆ ನಮಗೆ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೊಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ.
ಸರ್ಕಲಲ್ಲಿ
ಅದು ಲೆಟ್ರ್ ನಮ್ಗೆ ಬರೋಕ್ಕಿಂತ ಮುಂಚೆನೂ ಇಲ್ಲಿಗೆ ಏನೋ ಒಂದು S R service record book ಎಲ್ಲ ವಾಪಸ್ ರಿಟರ್ನ್ ಬಂದಿರುತ್ತಂತೆ. ಆ ರೆಕಾರ್ಡ್ ಬುಕ್ ಕೇಳಕ್ ಬಂದ್ರೆ ಅದು ಕಾನ್ಫಿಡೆನ್ಷಿಯಲ್, ಅದು ನಮ್ಗೇನು ಇಲ್ಲ ಅಂತಾರೆ. ಮತ್ತೆ ಸರ್ ಅದೇನು ಏನಾದ್ರು ಬೇಕಾ ಮತ್ತೆ ಏನಾದ್ರು ಡಾಕ್ಯುಮೆಂಟ್ ಅಂತ ಕೇಳಿದಕ್ಕೆ ಏನು ಬೇಡ, ಒಂದು ಡೆತ್ ಸರ್ಟಿಫಿಕೇಟ್ ಒರಿಜಿನಲ್ ಮತ್ತೆ ಅದ್ರದ್ದೊಂದು ಜೆರಾಕ್ಸ್ ಕಾಪಿ ಅಂತ ಹೇಳ್ತಾರೆ. ನಾನು ಶುಕ್ರವಾರ ಹೋದ ಶುಕ್ರವಾರ ಬಂದು ಇಪ್ಪತ್ತಾರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಬಂದು ಇಲ್ಲಿ ಕೊಡ್ತೀನಿ ಆ ಡಾಕ್ಯುಮೆಂಟ್ನ. ಆಮೇಲೆ B O office B O ಹತ್ರನೂ ನಾನು ಹೋಗಿ ಕೇಳ್ಕೊಂತೀನಿ, ಸರ್ ಹಿಂಗೆ ಬಂದಿದೆಯಲ್ಲ ಸರ್ ಯಾಕೆ ಇದು ಅಂತ ಕೇಳಿದ್ಕೆ ಏನಿಲ್ಲ ಅದೇನು ಕೇಳ್ತಾರೋ ಕೊಡಿ ಅಂತ ಅಂದ್ಬಿಟ್ಟು ಅವರು ಒಂದೆರಡು ಪೇಜ್ ತಿರುವಾಕ್ತಾರೆ. ಹಿಂಗೆ ತಿರುವಾಕ್ಬಿಟ್ಟು ಒಂದೆರಡು ಅಟೆಸ್ಟೇಷನ್ ಆಗಿಲ್ಲ, ಈ ಅಟೆಸ್ಟೇಷನ್ ಮಾಡಿಸಿ ಮತ್ತೆ ಇದು ಅಂತ ಅಂದ್ಬಿಟ್ಟು ಕೇಸ್ ವರ್ಕರ್ಗೆ ಹೇಳ್ತಾರೆ. ನಾಳೆನೇ ಕಳಿಸ್ತೀನಿ ಅಂತ ಕೇಸ್ ವರ್ಕರ್ ಅಂದವರು ಇವತ್ತಿನವರೆಗೂ ಒಂದು ಫೋನ್ಗಿಂತ ಏನೂ ಮಾಡಿಲ್ಲ. ನಿನ್ನೆ ರಾತ್ರಿ ಯಾರಿಗೋ ಏನೋ ಹೇಳಿದ್ದಾರೆ ಹಿಂಗೆ ಒಂದು ಸೈನ್ ಹಾಕ್ಬೇಕು ಅಂತ. ನಾನು ಆ ಸೈನ್ ಯಾಕೆ ಅಂತ ಕೇಳೋಕ್ಕೆ ನನಗೇನು ಇದಿಲ್ಲ, ಏನೋ ಬಂದಿಲ್ಲ ಕೇಳೋವಂಥದ್ದು. ಯಾಕಂದ್ರೆ ನಾನು ಒಂದು ಕಾಲೇಜ್ ಹೋಗ್ತಾ ಇದ್ದೀನಿ, ನನ್ಗೆ ಬರೋಕ್ಕೆ ಟೈಮ್ ಇರಲಿಲ್ಲ. ಅವ್ರು ಒಂದನೇ ತಾರೀಕು ನಾನು ಫೋನ್ ಮಾಡಿದ್ದೆ ಹಂಗೂ, ಸರ್ ಕಳಿಸಿದ್ದೀರಾ ಅಂದಿದ್ದಕ್ಕೆ ಕಳಿಸಿದ್ದೀನಿ, ಟಪಾಲ್ಗೆ ಕಳಿಸಿದ್ದೀನಿ ಅಂದರು. ಬಟ್ ಇನ್ನೂ ಅದು ಹೋಗೇ ಇಲ್ಲ, ಏನೋ ಸೈನ್ ಬೇಕು ಅಂತ ಕೇಳ್ತಿದ್ದಾರೆ. ಅದೇನಕ್ಕೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ.
ಬನ್ನಿ, ಇದೇನು
ಕೇಸ್ ವರ್ಕರ್ ಯಾರು ಇಲ್ಲಿ?
ಬನ್ನಿ ಬನ್ನಿ ಮುಂದೆ ಬನ್ನಿ ಮುಂದೆ ಬನ್ನಿ. ಕೇಳಿ ಇಲ್ಲಿ ಸರ್, ಹಂಗೆ ಕೇಳಿ ಅವ್ರನ್ನ. ಅಲ್ಲೋಗಿ ಅಲ್ಲೋಗಿ
ಸರ್ ಹೇಳಿ ಸರ್, ಇವ್ರದ್ದು ಏನು ಸಮಸ್ಯೆ ಏನಾಗಿದೆ, ಏನಾಗಬೇಕೀಗ ಅವ್ರಿಗೆ ಅಂತ.
ಕುತ್ಕೊಳ್ಳಿ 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 ಕುತ್ಕೊಂಡು ಹೇಳಿ.
ಸರ್, ಈಗ ಅವ್ರದ್ದು ದೃಢೀಕರಣ ಬಿಟ್ಟೋಗಿತ್ತು, ಎ ಜಿಯಿಂದ ವಾಪಸ್ ಬಂದಿದೆ.
ಹಾಂ, ಹ್ಞೂ
ಈಗ ನಾವು ಅದ್ರ ನಿಟ್ಟಿನಲ್ಲಿ ಎಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಏನಾಗಿತ್ತು ಅದೆಲ್ಲ
ಏನ್ ಮಡಿಗೆ ಏನ್ ಮಡಿಗೆ
I D card ನೀವು ತಂದಿಲ್ಲ.
ಇಲ್ಲ, I D card ತಂದಿಲ್ಲ, ಹಾಕಲ್ ನಾಳೆಯಿಂದ ಹಾಕೊಡ್ತೀವಿ.
ನಿಮ್ಮ ಹೆಸರು?
ಸಂತೋಷ.
ಸಂತೋಷ್. ಹಾಂ,
ಈಗ ಅವ್ರಿಗೆ ಮೇಡಮ್ ಅವ್ರದ್ದು ಇಲ್ಲೊಂದು ಮತ್ತು ಇಲ್ಲೊಂದು ಎರಡು ಸೈನ್ ಮಾಡಿಕೊಟ್ರೆ ಬೆಳಗ್ಗೆನ ಪೋಸ್ಟ್ ಮಾಡ್ತೀವಿ ಸರ್.
ಹ್ಞೂ
ಈಗ ಅವ್ರು ಸೈನ್ ಮಾಡಬೇಕಾ?
ಇಲ್ಲಿ ಇದೆಲ್ಲ ಬಂದು ಎಷ್ಟು ದಿನ ಆಯಿತು?
ಈಗ ಅವ್ರ ಸೈನ್ ಬೇಕಾ ಈಗ?
ಸರ್, ಇದು ಬಂದು ಇಪ್ಪತ್ತಾರು ಇಪ್ಪತ್ತಾರನೇ ತಾರೀಕು ಬಂದಿದೆ ಸರ್.
ಮೇಡಮ್ ಸೈನ್ ಹಾಕ್ತಾರೆ
ಈಗ ಅವ್ರ ಸೈನ್ ಬೇಕಾ?
ಹೌದು
ಹಾಕ್ಸ್ಕೊಳ್ಳಿ
ಮತ್ತೆ ಅವತ್ತು ಕೇಳಿದಕ್ಕೆ ಬರೋ ಡೆತ್ ಸರ್ಟಿಫಿಕೇಟ್ ಒರಿಜಿನಲ್ ಸಾಕು ಅಂತ
ಮೇಡಮ್, ಕೊಡಿ.
ಈಗ ಇರಿ ಇರಿ,
ಕೇಳಿದ್ರು.
ಮೇಡಮ್, ರೆಡಿ ಮಾಡಿ ಹೊಸ್ದಾಗಿ ರೆಡಿ ಮಾಡಿರೋದು ಇದು.
ಹಾಕ್ಸಿ ಹಾಕ್ಸಿ ಮೇಡಮ್, ಹಾಕ್ಸಿ ಹಾಕ್ಸಿ. ಇನ್ನೊಂದು ಎರಡು ಸೈನ್ ಹಾಕಿ ನೋಡಿ. ಅಲ್ಲ, ಹಾಂ,
ಮೇಡಮ್ ಪೇ ಸ್ಲಿಪ್ ಇದು ಬೇಕಾ
ಫೋನ್ ಪೇ ಓಪನ್ ಮಾಡಿ.
ಇವಾಗ ಇದು ಸಂಬಳ ಮಾಡ್ತಾರೆ.
ಅದು ಪೇ ಸ್ಲಿಪ್ ಪೇ ಸ್ಲಿಪ್ ಒಂದು ಇದು ಮಾಡೋದಕ್ಕೆ ಜಿ ಬಿ ಇದು ಮಾಡಿ ದುಡ್ಡು ಇದು ಮಾಡೋದಕ್ಕೆ ಮಾಡ್ಕೊಡ್ತೀನಿ. ಹನ್ನೊಂದು ಆರು
ಯಾವ್ದು ಕಳಿಸ್ಕೊಡ್ತೀರಿ ಇದು?
ಬೆಳಗ್ಗೆ
ಟಪಾಲಿ ಕೊಟ್ಬಿಟ್ಟಿದ್ದೀನಿ.
ಬೇಡ ಬೇಡ, ಸೈನ್ ಆದಮೇಲೆ ಸೀಲ್ ಹಾಕೊಳ್ಳಿ.
ಆಗ್ತಿದೆ ಆಗ್ತಿದೆ. ಟಪಾಲಿ ಕೊಟ್ಟಿದ್ದೀವಿ, ಇನ್ನೂ ಕಳಿಸಿದಾರೋ ಇಲ್ವೋ ಅಂತ ಹೇಳಿದ್ದೀರಾ ಫೋನಲ್ಲಿ?
ಇಲ್ಲ ಇಲ್ಲ ಇಲ್ಲ.
ಬಂದಿರೋದು ಟಪಾಲಿ, ಟಪಾಲಿಗೆ ಬರೋದಲ್ಲ ಸರ್.
ಓಕೆ. ಅಲ್ಲ, ನೀವು ಕೊಟ್ಟು ಯಾರು ಹೇಳಿದ್ದು?
ನಾವಿಲ್ಲೇ ಕಲೆಕ್ಟ್
ಯಾರು ಹೇಳಿದ್ದು?
ಟಪಾಲಿ
ಮಾಡಿರೋದು
ಯಾವ ಸರ್ಕಲ್ ಸರ್ ನೀವು?
ಕೊಟ್ಬಿಟ್ಟಿದ್ದೀನಿ, ಅವ್ರು ಕಳ್ಸಿದಾರೋ ಇಲ್ಲೋ ಗೊತ್ತಿಲ್ಲ ಅಂತ.
ಬೆಂಗಳೂರು ಹನ್ನೊಂದು ಆರು ಇವರೇ ಬೆಂಗಳೂರು
ಇಲ್ಲೇ ಇದೆ ಮತ್ತೆ ಟಪ ಟಪಾಲ್ ಎಲ್ಲಿದೆ ಇಲ್ಲಿ?
ಅದು ಪಕ್ಕದ ಪಕ್ಕದ
ಬೆಂಗಳೂರು ಸೀಸನ್ ಅವರು ಹನ್ನೊಂದು ಆರು
ಟಪಾಲ್ಗೆ ಹೋಗಿಲ್ಲ, ಇಲ್ಲೇ ಇದೆ. ಟಪಾಲ್ ಕೊಟ್ಬಿಟ್ಟಿದ್ದೀನಿ, ಕಳಿಸಿದಾರೆ ಇಲ್ಲಿ.
ಸಿಗ್ನೇಚರ್ ಬೇಕು ಅಂತೇಳಿ ನಿನ್ನೆ ತೊಗೊಂಡು ಕೊಟ್ಬಿಟ್ಟಿದ್ವಿ.
ತಿರ್ಗಾ ಮತ್ತೆ ರಿಟರ್ನ್ ಕೊಟ್ಟಿದ್ರು.
ನಿನ್ನೆ ಇಲ್ಲಿ ಅಧ್ಯಕ್ಷರಿಂದ ಫೋನ್
K G D number?
ಹನ್ನೊಂದು
ಮಾಡಿಸಿದ್ವಿ ಮೇಡಮ್ ಅವರಿಗೆ.
ಹ್ಞೂ
ಆರು ಆರು
ಹಾಂ ಹಾಂ ತೆಗ್ಕೊಡ್ತೀನಿ.
ಫೋನ್ಪೇ ಓಪನ್ ಮಾಡಿ ಕೊಡ್ರಿ. ಇದು ಯಾರು ಇದು ಯಾರು ಅಕೌಂಟ್ ಇದು? ಮೂರು ಸಾವಿರ ರೂಪಾಯಿ ಏನು ಕಾಸ್ಕೊಂಡಿದ್ರು?
ಇದು ಇವ್ರಿಗೆ ಕಳ್ಸಿರೋದು.
ಇದು ಇವ್ರು ಕಳಿಸಿರೋದು.
ಹ್ಮ್ ಇದು ಇವ್ರು ಯಾವುದೋ ಎಂ ಸ್ವಾಮಿ ಅಂತ ನಂಬರ್ ಕಳ್ಸಿದ್ದು, ಅದಕ್ಕೆ ಹತ್ತು ಸಾವಿರ ಹಾಕಿದ್ದು ಜುಲೈ ಹದಿನೇಳು ಇಪ್ಪತ್ತೊಂದನೇ ತಾರೀಕು.
ಏನು ರೀ ಇದು ಮೂರು ಸಾವಿರ ರೂಪಾಯಿ? ಹ್ಞೂ ನೋಡಿ, ಇವರು ಸಂತೋಷ್ ಅಂತ ಹೇಳಿ. ಇಲ್ಲಿ ಎಸ್ ಡಿ ಎನಾ ಎಫ್ ಡಿ ಎ ನೀವು?
S D S
S D A second division clerk. ಇವರು ಮೂರು ಸಾವಿರ ರೂಪಾಯಿ ಹಾಸ್ಕೊಂಡಿದ್ದಾರೆ. ಏನಕ್ಕೆ ಅಂತ ಹೇಳ್ಬೇಕು ನೀವೀಗ. ಮೂರು ಸಾವಿರ ರೂಪಾಯಿ ಏನಕ್ಕೆ ಹಾಸ್ಕೊಂಡಿದ್ರೆ ಹೇಳಿ ಸಂತೋಷ್ ಅವರೇ. ಅದೆಲ್ಲ ಕರೆಕ್ಟಾಗಿದೆ. ಈಗ ಮೂರು ಸಾವಿರ ರೂಪಾಯಿ ಏನಕ್ಕೆ ಹಾಕಿಸ್ಕೊಂಡಿದ್ದೀರ ಅಂತ ನನ್ಗೆ ಹೇಳ್ಬೇಕೀಗ. ನೋಡಿ, ಮೂರು ಸಾವಿರ ರೂಪಾಯಿ ಏನಕ್ಕೆ ಹಾಕ್ಸ್ಕೊಂಡಿದ್ದೀರಿ ಕೊಡಿ. ಇದು ಹತ್ತು ಸಾವಿರ ರೂಪಾಯಿ ಯಾರಿದು? ಎಂ ಸ್ವಾಮಿ ಯಾರು? ತಿರ್ಗಿ ಮತ್ತೆ ರಿಟರ್ನ್ ಯಾಕೆ ಹಾಕಿದ್ರಿ ಹೇಳ್ತೀರಾ?
ಹೇಳಿ, ಮಾತಾಡಿ.
ಹಿಂಗೆ ಹೇಳಿ.
ಹೇಳ್ರಿ, ಎಂತ ಕಿಸ್ಕೊಂಡ್ರಿ, ಏನ್ ಏನ್ ಹೇಳ್ಬೇಕಲ್ಲ.
ಏನು ಕಿಸ್ಕೊಂಡ್ರಿ ಹತ್ತು ಸಾವಿರ ರೂಪಾಯಿ? ಏನು ಕಿಸ್ಕೊಂಡ್ರಿ? ಇದು ಮೂರು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಯಾಕೆ ಹಾಕಿಸ್ಕೊಂಡ್ರಿ? ತಿರ್ಗಾ ಮತ್ತೆ ರಿಟರ್ನ್ ಯಾಕೆ ಹಾಕಿದ್ರಿ ಹತ್ತು ಸಾವಿರ ರೂಪಾಯಿ? ಬೇರೆ ಯಾವುದೋ ಅಕೌಂಟಿಂದ, ಯಾವುದೋ ಒಂದು ಯಾವ ಯಾವ account ಹಾಂ ಅಲ್ಲಿಂದ ಯಾಕೆ ಹಾಕಿಸಿದ್ರಿ?
S R S tours and travels ಅಂತ.
ಅವ್ರು ಯಾರು? ಅವ್ರ ಮಧ್ಯವರ್ತಿಗಳನ್ನ ನಿಮ್ಮ ಇಲ್ಲಿ ವ್ಯವಹಾರ ಮಾಡೋದಕ್ಕೆ?
ಇಲ್ಲ ಸರ್,
ಮತ್ತೆ ಏನು ಹಾಕಿಸ್ಕೊಂಡ್ರಿ?
ಈಗ ಈ ದುಡ್ಡಲ್ಲಿ ನಿಮಗೆ ಮಾತ್ರನಾ ಅಥವಾ ಬೇರೆ ಇನ್ಯಾರಿಗಾನ ಶೇರ್ ಇದೆಯಾ?
ಇಲ್ಲ ಸರ್.
ಏನು ಏನು ಕಿಸ್ಕೊಂಡ್ರಿ?
ಯಾರಿಗೂ ಇಲ್ಲ, ಬರೀ ನಿಮಗೆ ಮಾತ್ರನೇನಾ?
ಸರ್, ಇದು ಯಾರಿಗೆ ಇದು
ನಿಧಾನ ನಿಧಾನವಾಗಿ ಹೇಳಿ, ಪರವಾಗಿಲ್ಲ.
ಕ್ಯಾಮ್ರಾ ಮುಂದೆ ಇದೆ.
ನೋಡ್ರಿ, ತಪ್ಪು ಮಾಡಿದ್ರೆ ಸ್ವಲ್ಪ
ಅಲ್ಲ ರೀ, ಏನ್ ಅಲ್ಲ ರೀ, ಇಲ್ಲಿ ಕ್ಯಾಮ್ರಾ ಮುಂದೆ ಹೇಳ್ಬೇಕ್ರಿ.
ಕ್ಯಾಮ್ರಾ ಮುಂದೆನೇ ಹೇಳ್ಬೇಕಾಗಿರೋದು, ಮತ್ತೆ ನೀವು ಇನ್ನೇನೋ ಹೇಳೋದಲ್ಲ.
ಯಾ ಎಂ ಸ್ವಾಮಿ ಯಾರ್ರಿ?
ಯಾರಿಗೂ ಹಾಕ್ಸಿದ್ವಿ ಸರ್.
ಏನ್ ಹಾಕಿಸಿದ್ರಿ? ಅಲ್ಲ, ಇಂಥದಕ್ಕೆ ಅಂತ ಹೇಳ್ಬೇಕಲ್ವಾ?
ಲಂಚ ಲಂಚನಾ?
ಹತ್ತು ಸಾವಿರ ರೂಪಾಯಿ ಏನ್ ಹಾಕಿಸ್ರಿ ನೀವು, ಮೂರ್ ಸಾವಿರ ರೂಪಾಯಿ ಏನ್ ಹಾಕಿಸ್ಕೊಂಡ್ರಿ ಹೇಳಿ.
ನಮಗೆ ಇವರನ್ನೇ
ಅವ್ರು ಎಷ್ಟು ವರ್ಷ ಪಾಪ ಅವ್ರ ತಂದೆಯವರು ನಿಮ್ಮ ಇಲಾಖೆನಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದಾರೆ?
ಸಾರ್ ಗೊತ್ತಿದೆ ಸರ್, ಮಾಡಿದ್ದಾರೆ.
ಇಪ್ಪತ್ತೊಂಬತ್ತು ವರ್ಷ ಮೂರು ತಿಂಗಳು ಕೆಲಸ ಮಾಡಿದ್ದಾರೆ ಪಾಪ ಅವರು. ಅವ್ರ ತಂದೆ ತೀರೋಗಿ ನೋವಲ್ಲಿ ಅವ್ರು ಇದ್ದಾರೆ. ನಿಮ್ಗೆ ಇದೆಲ್ಲ ಬೇಕಾ
ನಾಳೆ ನೀವು ರಿಟೈರ್ಡ್ ಆದ್ಮೇಲೆ ನಿಮಗೂ ಕೂಡ ನೀವು ಅದೇ ಕೆಲಸ ಬರ್ಬೇಕಲ್ವಾ?
ಹೇಳಿ?
ಅದಕ್ಕೇನೆ.
ಇವರೇ ನನಗೆ ಹೇಳಿ ಬೇಗ ಮಾಡಿಕೊಡಿ ಬೇಗ ಮಾಡಿಕೊಡಿ ಅಂತೇಳಿ ನನಗೆ ಪ್ರೆಷರೇ ಮಾಡಿ, ಅಲ್ಲಲ್ಲ ಕೇಳಿ ಮಾಡ ಬೇಗನೆ ಮಾಡಿಕೊಟ್ಟಿದ್ದೀವಿ ಸರ್.
ಬೇಗ ಮಾಡ್ಕೊಡಿ ಅಲ್ಲ ರೀ, ಬೇಗ ಮಾಡ್ಕೊಡಿ ಅನ್ನೋದಕ್ಕೆ ದುಡ್ಡು ಕೇಳಿದ್ರ? ಹ್ಮ್
ನಮಗೆ ಯಾವುದನ್ನು ಡಿಲೇನೂ ಮಾಡಿಲ್ಲ ಸರ್.
ಸರಿ, ಅದನ್ನ ಕರ್ತವ್ಯ ರೀ, ಅದು ಮಾಡ್ಬೇಕಾಗಿರೋದು.
ಹ್ಮ್
ಇವರೇ ನನಗೆ ಹೇಳಿ ಸರ್ ಕೊಡ್ತೀವಿ ಸರ್ ಅಂತೇಳಿ ಇವರೇ ನನಗೆ ಕೇಳಿ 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 ನನಗೆ ಕೊಟ್ಟಿರೋದು ಸರ್.
ದುಡ್ಡು ನೀವೇ
ಸರ್ ನಾವು ಹೆಂಗೆ ಹೆಂಗೆ ಕೇಳೋಕ್ಕಾಗುತ್ತೆ ಹೇಳಿ?
ನಾನು ನಾನೇನು ಕೊಡಿ ಅಂತೇಳಿ ನಾವು ಇಲ್ಲಿ ಇವ್ರಿಗೆ ಅಂತಲ್ಲ ಸರ್, ಯಾರಿಗೂ ಕೊಡಿ ಅಂತ ಕೇಳಲ್ಲ.
ಖರ್ಚಾಗುತ್ತೆ ಇಷ್ಟು ಅಂತ ಇವರೇ ಬಾಯ್ ಬಿಟ್ಟು ಹೇಳಿದ್ದಾರೆ.
ಇವರೇ ಕೊಡಿ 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 ಅಂತ ಕೊಡ್ತೀವಿ ಮಾಡ್ಕೊಡಿ ಮಾಡ್ಕೊಡಿ ಅಂತ ಇವರೇ ಬಲವಂತ ಮಾಡಿ ಕೊಟ್ಟಿರೋದು ಸರ್.
ಇಷ್ಟು ಖರ್ಚಾಗುತ್ತೆ, ಇಷ್ಟಿಷ್ಟು ಖರ್ಚಾಗುತ್ತೆ ಅದಕ್ಕೆ ಅಂತ.
ಹ್ಮ್
ಈ ಮೂರು ಸಾವಿರ ರೂಪಾಯಿ ಹಾಕ್ಸ್ಕೊಳ್ಳುವಾಗ ಬರೀ ಒಂದು ಲಕ್ಷ ಮೂರು ಸಾವಿರ ಗ್ರೂಪ್ ಇನ್ಶೂರೆನ್ಸ್ ಅಮೌಂಟ್ಗೆ ನನಗೂ ಒಂದು ಸಾವಿರ ಬೇಕು, ಸೂಪರಿಂಟೆಂಟ್ಗೆ ಒಂದು ಸಾವಿರ, ಟ್ರೆಜರಿಗೆ ಒಂದು ಸಾವಿರ ಅಂತ ಇವರೇ ಕೇಳಿ ಹಾಕ್ಸ್ಕೊಂಡಿದ್ದಾರೆ.
ಇವರು ಮೇಡಮ್ ಅವರು ಬಂದು
ಹ್ಮ್ ಸೂಪರ್ ಸೂಪರ್ ಎಲ್ಲಿ ಯಾರು ಇಲ್ವ?
ಅದಕ್ಕೆ ನಾವೇ ಕೇಳಿದೀವಾ ಮಾಡಿಸ್ಕೊಡಿ ಮಾಡಿಸ್ಕೊಡಿ ಅಂತ?
ಸೂಪರ್ ಅವರು ಅವರು ಇಲ್ಲ.
ಇಲ್ಲ ಸರ್,
ಅವ್ರಿಗೆ ಎಷ್ಟು ಸಾವಿರ? ಅವ್ರಿಗೊಂದು ಸಾವಿರ, ಟ್ರೆಜರಿಗೆ ಒಂದು ಸಾವಿರ.
ಅವ್ರಿಗೆ ಒಂದು ಸಾವಿರ ಅಂತೆ, ಹಾಂ ಟ್ರೆಜರಿಗೆ ಒಂದು ಸಾವಿರ, ಇವ್ರಿಗೆ ಒಂದು ಸಾವಿರ ಅಂತೆ.
ರೆಕಾರ್ಡ್ ಇದೆ ಅಲ್ಲ ಅದು?
ಇದೆ ಇದೆ.
ಅದು ಅವ್ರದ್ದೊಂದು ಇದು ಮಾಡಿ ಲೋಕಾಯುಕ್ತ ಒಂದು ಕಂಪ್ಲೇಂಟ್ ಕೊಟ್ಟಿರೋದು.
ಹಾಂ, ಈಗ ಏನಕ್ಕೆ ಹತ್ತು ಸಾವಿರ ರೂಪಾಯಿ ಏನಕ್ಕೆ ಹಾಕ್ಸ್ಕೊಡ್ರಿ?
ಈಗ
ಯಾರ್ಯಾರು ಕೊಡೋದಕ್ಕೆ?
ಇದು ಮೆಡಿಕಲ್ಗೆ ಅಂದ್ಬಿಟ್ಟು ಹೇಳಿದ್ದು. ಒಂದು ತಿಂಗಳಲ್ಲಿ ಮಾಡಿಸ್ಕೊಡ್ತೀನಿ, ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಹತ್ತು ಸಾವಿರ ರೂಪಾಯಿ ಇವಾಗ ಹಾಕಿದ್ರೆ ನಾನು ಇನ್ನೊಂದು ಹಾಕಾದ್ಮೇಲೆ ಬೇಕಾದ್ರೆ ಮಾಡಿಸ್ಕೊಡಿ ಕೊಡಿ ಅಂತ ಹೇಳೋದು.
ಮೆಡಿಕಲ್ ಆಫೀಸರ್ ಕೊಡೋದಕ್ಕ? ಹ್ಮ್ ಸಂತೋಷ್ ಅವ್ರು ಹೇಳಿ, ಏನು ಇದಕ್ಕೇನು ಹೇಳ್ತೀರಿ? ಇದು ಮೂರು ಸಾವಿರ ರೂಪಾಯಿ ಈಗ ಸೂಪರಿಂಟೆಂಟ್ಗೆ ಒಂದು ಸಾವಿರ ರೂಪಾಯಿ, ಟ್ರೆಜರ್ಗೆ ಒಂದು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ ನೀವು ಪಾಸ್ ಮಾಡೋದಕ್ಕೆ ಎರಡು ಸಾವಿರ ರೂಪಾಯಿ, ಒಂದು ಸಾವಿರ, ಇನ್ನೊಂದು ಸಾವಿರ ರೂಪಾಯಿ ಇವ್ರಿಗೆ.
ಟ್ರೆಷರಿಗೆ ಒಂದು ಒಂದು ಸಾವಿರ ರೂಪಾಯಿ ಪಾಸ್ ಮಾಡೋಕೆ ಅಲ್ಲಿ. ಹ್ಞೂ
ನೀವು ಲೇಟ್ ಮಾಡಿದಿರಿ, ಲೇಟ್ ಮಾಡಿದ್ದಕ್ಕೆ ಅವರು ತಗೊಳ್ಳಿ ಅಂತ ಹೇಳಿರ್ತಾರೆ
ಇಲ್ಲ
ಆಯ್ತು, ತಿರ್ಗಾ
ನಿಮ್ಗೆ.
ಸರ್, ಇಲ್ಲ ಸರ್, ಲೇಟ್ ಲೇಟ್ ಡಿಲೇ ಮಾಡೇ ಇಲ್ಲ ಸರ್.
ಆಯ್ತು, ಓಕೆ, ಎಲ್ಲ ಈಸ್ಕೊಂಡ್ರಲ್ವಾ? ಇರಿ ಇರಿ, ತಿರ್ಗಾ ಮತ್ತೆ ರಿಟರ್ನ್ ಯಾಕೆ ಹಾಕಿದ್ರಿ?
ಮೊನ್ನೆ ಬಂದು ಇವರು ನನಗೆ ಬೇ ದುಡ್ಡು ಕೊಡಿ ವಾಪಸ್ಸು ಅಲ್ಲ, ಇವ್ರು ಮೊನ್ನೆ ಮೊನ್ನೆ ಬಂದು ಈ ತ್ರೀ ಡೇಸ್ ಬ್ಯಾಕ್ ಬಂದು ಇವರೇ ನನಗೆ ವಾಪಸ್ ಕೊಡಿ ಅಂತ ಹೇಳಿದಕ್ಕೆ ವಾಪಸ್ ಹಾಕಿದ್ವಿ ಸರ್.
ಈಸ್ಕೊಂಡ್ರಿ, ಎಲ್ಲ ಮಾಡಿದ್ರಿ. ಹಾ, ದುಡ್ಡು. ಹಾ ಹ್ಮ್
ನೀವು ಕೆಲಸ ಮಾಡಿಕೊಟ್ಟಿಲ್ಲ, ಅದಕ್ಕೆ ವಾಪಸ್ ಕೊಡಿ ಅಂತ ಕೇಳಿರ್ತಾರೆ.
ಅಲ್ಲ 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 ನಾವು ಸರ್ ಕೆಲಸ ಮಾಡಿಕೊಟ್ಟಿದ್ದೀವಿ ಸರ್, ಇಲ್ಲ ದಾಖಲೆ ಅಂತ ಇಲ್ಲೇ ಇದೆ, ಡಿಲೇ ಅಂತೂ ಮಾಡಿಲ್ಲ.
ನೀವು ಕೆಲಸ ಮಾಡಿದ್ರೆ ದುಡ್ಡು ಕೊಡ್ಬೇಕಾ?
ಅಲ್ಲ ಸರ್, ಕೊಡಿ ಅಂತಲ್ಲ ಸರ್, ಅಲ್ಲ ನಾವು ದುಡ್ಡು ಸರ್ ದುಡ್ಡು ನಾವು ಕೊಡಿ ಅಂತ ನಾವು ಇವ್ರಿಗೂ ಕೇಳಿಲ್ಲ ಸರ್.
ಏನಾದ್ರ ಅರ್ಥ? ನೀವು ಸರಿಯಾಗಿ ಹೇಳಿ. ನೀವು ನೋಡಿ,
ಇವರೇ ಬಲವಂತ ಮಾಡಿ ತಗೊಳ್ಳಿ ಸರ್ ಕೊಡ್ತೀವಿ ಸರ್ ಕೊಡ್ತೀವಿ ಸರ್ ಅಂತ ಬಲವಂತ ಮಾಡಿ ಕೊಟ್ಟಿರೋದು ಸರ್.
ಯಾಕೆ ಬಲವಂತ ಮಾಡಿ ಜನ ದುಡ್ಡು ಕೊಡ್ತಾರೆ ಅಂದ್ರೆ ನೀವು ಡಿಲೇ
ಬಲವಂತ ನಾವು ಏನಕ್ಕೆ ಮಾಡ ಏನಕ್ಕೆ
ಸರ್
ಮಾಡಿರ್ತೀರಿ,
ಮಾಡೋಕ್ಕಾಗುತ್ತೆ ಸರ್?
ಡಿಲೇನೇ
ಹಾಂ,
ಕೆಲಸ ಮಾಡಿರಲ್ಲ, ಅದಕ್ಕೆ ಏನೋ ಕಾಸುಗೋಸ್ಕರ ಕಾಯ್ತಾವ್ರೆ ಅಂತಲೇ ಹೇಳಿರ್ತಾರೆ.
ಮಾಡಿಲ್ಲ ಸರ್, ಕಡತನ ಮಾತಾಡ್ತೇವೆ ಸರ್, ಡಿಲೇ ಅಂತೂ ಮಾತಾಡಿಲ್ಲ ಸರ್.
ರೇ, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತುಂಬ ತುಳುಕ್ತೈತೆ.
ನೀವು ಇದನ್ನೆಲ್ಲ ಹೇಳ್ಬೇಡಿ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಸರಿ,
ದುಡ್ಡಿಲ್ಲ ಅಂತಂದ್ರೆ ಯಾವುದೇ ಇಲಾಖೆನಲ್ಲಿ ಮುಂದೆನೆ ಹೋಗಲ್ಲ ಫೈಲು. ಅರ್ಥ ಆಯ್ತಾ? ನೀವೇ ಕೇಳಿ, ಸ್ವತಃ ಕೇಳಿ, ರೆಕಾರ್ಡ್ ಇದೆ. ನೀವು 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 ಹೊಡ್ಕೊಳ ಸಂತೋಷ್ ಅವರೇ, ನೀವು ಹೊಡ್ಕೊಳಕ್ಕೆ ಆಗಲ್ಲ.
ನಾನು ಕೊಡಿ ಸರ್, ಸರಿ ಸರ್.
ನೀವು ತಪ್ಪಿಸ್ಕೊಳಕ್ಕೆ ನೀವು ಹೇಳಕ್ ಹೋಗ್ಬೇಡಿ.
ನೀವು ಇದಕ್ಕೆ ಇಪ್ಪತ್ತೈದು ಹತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಇದಕ್ಕಾಗತ್ತೆ ಸರ್ಟಿಫಿಕೇಟ್, ಮೆಡಿಕಲ್ ಸರ್ಟಿಫಿಕೇಟ್ ಮಾಡೋದಕ್ಕೆ, ಇನ್ನು ಮಿಕ್ಕಿದ್ದು
ಆಯ್ ಮಾಡಿರೋ ತಪ್ಪನ್ನು ಒಪ್ಕೊಳ್ಳಿ.
ಮೆಡಿಕಲ್ ಬಿಲ್ ಮಾಡಿಸೋದು.
ಮೆಡಿಕಲ್ ಬಿಲ್ ಮಾಡ್ಸೋದಕ್ಕೆ ಅಂತ ನೀವೇ ಸ್ವತಃ ಕೇಳಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡಿ ಬೇಗ ಮಾಡಿಸ್ಕೊಡ್ತೀನಿ ಅಂತ ನೀವೇ ಕೇಳಿದಿರಿ.
ಇಲ್ಲ ಸರ್, ನಾ ನೀವು ಆರೋಪ ಮಾಡ್ಬೋದು
ಆರೋಪ ಮಾಡೋದೇನ್ರಿ?
ಮತ್ತೆ ಏನ್ರಿ ಇದು?
ಇಲ್ಲಿ ಇಲ್ವೇನ್ರಿ ರೆಕಾರ್ಡು?
ಇದೇನ್ರಿ ಇದು?
ಆರೋಪ ಯಾರು ಮಾಡ್ತಾವ್ರ ನಿಮ್ಗೆ? ನೀವು ಹಾಕಿಸ್ಕೊಂಡಿರೋ ದುಡ್ಡನ್ನ ರಿಟರ್ನ್ ಹಾಕಿದ್ದೀರಿ.
ಸರ್ ಹೋಗ್ಲಿ ಬೇಡ, ಇಲ್ಲಿ ಬಂದಾಗಾದ್ರೂ ಏನಾದ್ರೂ ಒಂದು ರೆಸ್ಪಾನ್ಸ್ ಮಾಡ್ತೀರಾ? ಎ ಜಿ ಆಫೀಸಲ್ಲಿ ಹೋದ್ರೆ ಕುತ್ಕೊಂಡು ಕೇಳ್ತಾರೆ.
ಸರ್. ಅವರು ಅವರೇ ಬಲವಂತ ಮಾಡಿ ಕೊಡ್ತೀವಿ ಅಂತ
ಮೇಡಮ್ನವ್ರೆ,
ಅದು ಅಂತ
ಕೊಟ್ಟಿರೋದು ಸರ್. ನಾನು ಕೊಡಿ ಅಂತೇಳಿ ನಾನು ಕೇಳಿಲ್ಲ.
ಒಂದು ಲಕ್ಷ ರೂಪಾಯಿ ಕೊಡ್ತೀನಿ, ನಾಳೆ ಮಾಡಿಸ್ಕೊಡ್ತೀರಾ ಸರ್ ಇದನ್ನ?
ನಿಲ್ಲಿಸಿ ಅಂತ.
ನನಗೆ ಅರ್ಜೆಂಟ್ ಇದೆ, ಮಾಡಿಸ್ಕೊಡ್ತೀರಾ ಸರ್?
ಹಂಗೆಲ್ಲ ಮಾತಾಡೋದಲ್ಲ
ಇದು ಇದು ಓಪನ್ ಮಾಡಿ ಇದು. ಆಯ್ತು, ಇದು ಮೂರ್ ಸಾವಿರ ರೂಪಾಯಿ ಹಿಂಗೆ ಕಸ್ಕೊಂಡ್ರೆ ಅದನ್ನೆಲ್ಲ ಹೋಗ್ಲಿ ಹೇಳಿ. ಅಲ್ಲ ರೀ, ನಿಮ್ಗೆಲ್ಲ ಸರ್ಕಾರದಿಂದ ಸಂಬಳ
ಅಲ್ಲ, ಅವ್ರಿಗೊಂದ್ ಸಾವಿರ ಇವ್ರಿಗೊಂದ್ ಸಾವಿರ ಕೊಡ್ಬೇಕು ಅಂತ ನೀವೇ ಹೇಳಿ ಹಾಕಿಸ್ಕೊಂಡಿದ್ದೀರಿ. ಮೂರ್ ಸಾವಿರ ಕೇಳಿಲ್ಲ, ಅವರೇ ಕೊಡ್ತೀನಿ
ಮೂರ್ ಸಾವಿರ ರೂಪಾಯಿ ಹಾಕಿ
ಅವ್ರು ಮಾತಾಡ್ತೀರ ನೋಡಿದ್ರೆ ಗೊತ್ತಾಗ್ತದೆ.
ದುಡ್ಡು ಹಾಕಿ ವಾಪಸ್ ಅವ್ರಿಗೆ.
ಸರ್, ನಮ್ ಕಷ್ಟ ಹೇಳಿದೀವಿ ನಾವು.
ಮೂರ್ ಸಾವಿರ ರೂಪಾಯಿ ರಿಟರ್ನ್ ಅವ್ರಿಗೆ ಹಾಕಿ. ಈಗ ಇಲ್ಲಿ ಹಾಕಿ, ಇಲ್ಲ ಅಂತಂದ್ರೆ ಬೆಳಗ್ಗೆ ಇಲ್ಲಿ ಕುಂತ್ಕೊ ಬಿ ಒ ಮುಂದೆಗಡೆ ಕೂತ್ಕೋತೀವಿ.
ಅರವತ್ತೆಂಟು
ಆ ಬಿ ಒ ಅವ್ರನ್ನು ಬಿ ಬಿ ಒ ಬಿ ಒ ಅವ್ರು ಏನಿದ್ದಾರೆ, ಕ್ಷೇತ್ರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅವ್ರು ಇದ್ರಲ್ಲಿ ಪಾಲಿದೆ ಅಂತ ನಾವು ಕುತ್ಕೋತೀವಿ ಇಲ್ಲಿ.
ಬಿ ಅವರು ಅವ್ರೊಂಥರ ಮಾತಾಡ್ತಾರೆ.
ನಿಮ್ಗೆ ಎಷ್ಟೈತಿ ಈಗ? ಅವ್ರಿಗೆ ಶೇರ್ ಏನಿದೆ ಹೇಳಿ.
ಅವ್ರು ದುಡ್ಡು ಹಾಕಿ ಅವರಿಗೆ ಮೂರ್ ಸಾವಿರ ರೂಪಾಯಿ ದುಡ್ಡು ವಾಪಸ್ ಹಾಕಿ ಈಗಲೇ ಹಾಕಿದ್ರೆ ಸರೋಗುತ್ತೆ.
ಇವಾಗಿಲ್ಲ ಸರ್, ನಾಳೆ.
ಈಗ ಹಾಕ್ಬೇಕ್ರಿ.
ಇವಾಗಿಲ್ಲ ಸರ್.
ಅಲ್ಲಿ ಹಾಕ್ಸ್ಕೊಂಡಿದ್ರಲ್ಲ.
ಇಲ್ಲ, ಆಯ್ತು, ಇರ್ಬೋದು. ಇವಾಗ ನನ್ನ ಹತ್ರ
ಆಯ್ತು ಆಯ್ತು.
ಈಗ ನನ್ನ ಹತ್ರ ಇಲ್ಲ. ನಾಳೆ.
ಹ್ಮ್. ಆಯ್ತು, ನಾಳೆನೇ ಕೊಡಿ, ಪರವಾಗಿಲ್ಲ, ನಾಳೆ ಹಾಕಿ.
ಬರೋ ಸಂಬಳಕ್ಕೆ ನಿಯತ್ತಾಗನ ಕೆಲಸ ಮಾಡಿ.
ಮಾಡ್ತೀವಿ
ಅಲ್ರಿ, ಸರ್ವಿಸ್ ಆಗಿ ರಿಟೈರ್ಡ್ ಆಗಿ ರಿಟೈರ್ಡ್ ಆಗಿರೋರಿಗೆ ನೀವು
ಏನ್
ಹಿಂಗೆ ಅವರೇ ಕೊಡ್ತೀವಿ,
ಪಿಂಚಣಿ ಕೊಡೋದಕ್ಕೆ
ಸ್ಕೂಲಲ್ಲಿ ಮಕ್ಕಳು ಓದ್ತಿಲ್ಲ, ಗೌರ್ಮೆಂಟ್ ಸ್ಕೂಲ್ ಟೀಚರ್ಗಳು ನೆಟ್ಟು ಬರ್ತಿಲ್ಲ.
ಮಾಡ್ತೀವಿ ಅಂತ ಬಲವಂತ ಮಾಡಿ
ಅಂತಂದ್ರೆ ನಿಮ್ಮ ಇಲಾಖೆಯೊಳಗೆ ಇಪ್ಪತ್ತೊಂಬತ್ತು ವರ್ಷ ಸರ್ವಿಸ್ ಮಾಡಿ ಮೂರ್ ತಿಂಗಳ ಮೇಲೆ ಅವ್ರ ಅಪ್ಪ ಸತ್ತೋಗೋರೆ. ನಿಮ್ಮ ಇಲಾಖೆಗೆ ಅಧ್ಯಕ್ಷ ಆಗಿದ್ದವ್ರು, ಅವ್ರ ದುಡ್ಡೇ ನೀವು ಈ ಮಟ್ಟಕ್ಕೆ ಕೇಳ್ಬೇಕಲ್ಲ ಅವ್ರ ಮಗನ ಹತ್ರ ಲಂಚನ. ಇನ್ ಯಾ- ಬಡವ್ರ ಮಕ್ಳು ಇನ್ ಎಷ್ಟು ಮಟ್ಟಿಗೆ ಇರ್ಬೋದು? ಯಾವ ಇರಿ, ಒಂದ್ ನಿಮಿಷ, ನಾವು ಯಾವ ಕಾರಣಕ್ಕೋಸ್ಕರ ಸ್ಕೂಲ್ ಸೇರ್ಬೇಕು ಗೌರ್ಮೆಂಟ್ ಸ್ಕೂಲ್ಗೆ?
ಮಾಗಡಿ ತಾಲೂಕು ತಾಲೂಕಿಗೆ ಅಧ್ಯಕ್ಷ ಆಗಿದ್ರು.
ಏನ್ ಬುದ್ಧಿ ಐತ್ರಿ?
ಅವೇನ್ರಿ, ಶಿಕ್ಷಣ ಶಿಕ್ಷಕರ ಏನು ಅವ್ರದ್ದಿದೆ ಸಂಘ ಇದೆ, ಅದಕ್ಕೆ ಅಧ್ಯಕ್ಷ ಆಗಿದ್ರು.
ಶಿಕ್ಷಕರ ಸಂಘಕ್ಕೆ.
ನಿಮಗೂ ಗೊತ್ತಿರೋ ವಿಚಾರ. ಇಪ್ಪತ್ತೊಂಬತ್ತು ವರ್ಷ ನಿಮ್ಮ ಇಲಾಖೆಯಲ್ಲಿ ಸೇವೆ ಸಲ್ಲಿಸವ್ರೆ. ಅವ್ರು ಈ ಮಟ್ಟಕ್ಕೆ ಮಾಡ್ತಾ ಇದ್ದೀರಿ.
ಅಧ್ಯಕ್ಷರಿಗೆ ಈ ಮಟ್ಟಕ್ಕೆ ನೀವು ಮಾಡಿದ್ದೀರಾ?
ಸಣ್ಣ ಪುಟ್ಟ
ಸಾಮಾನ್ಯದವ್ರಿಗೆಲ್ಲ.
ವೆಂಕಟೇಶ್ ಅವ್ರಿಗೆ ಹೋಗಿ ಮೀಡಿಯಾದವ್ರು.
ಪೇಪರ್ ಇನ್ನ ಬುದ್ಧಿ ಕಲಿಬೇಕು.
ಸಂಬಳನೇ ಆಗಿಲ್ವಲ್ಲ.
ಶಿಕ್ಷಣ ಇಲಾಖೆಗೆ ಕೆಟ್ಟ ಹೆಸರು ಇಂಥವ್ರಿಂದ.
ಅಲ್ಲ ರೀ.
ನೋಡಿ ಸ್ನೇಹಿತರೆ, ಈ ತರ ಈ ಮಾಗಡಿ ಬಿ ಒ ಆಫೀಸ್ನಲ್ಲಿ ಈ ತರ ಲಂಚಾವತಾರ. ಇಲ್ಲಿ ಮೂರ್ ಸಾವಿರ ರೂಪಾಯಿ ಹಾಸ್ಕೊಂಡು, ಹತ್ತು ಸಾವಿರ ರೂಪಾಯಿ ಹಾಸ್ಕೊಂಡು ನಮ್ಗೆ ಯಾವ ಗೊತ್ತಾಗಿದೆ, ತಿರ್ಗಾ ಮತ್ತೆ ಏನು ಕೇಳಿದ್ರು ಅಂತ ಹೇಳಿ ತಿರ್ಗಾ ಮತ್ತೆ ರಿಟರ್ನ್ ವಾಪಸ್ ಹಾಕ್ಬಿಟ್ಟಿದ್ದಾರೆ ಹತ್ತು ಸಾವಿರ ರೂಪಾಯಿ ಯಾವ್ದೋ ಬೇರೆ ಅವ್ರು ಯಾರ್ಯಾರು ಹಾಕಿದ್ರು ಅವ್ರನ್ನೆಲ್ಲ ಸೇರಿಸಿ ನಿಮ್ಗೆ ಲೋಕಾಯುಕ್ತ ಕೊಡ್ತೀವಿ. ಅವ್ರು ಯಾರ್ಯಾರು ಮತ್ತೆ ಇಬ್ರು ನೀವು ಯಾವ ನಂಬರ್ ಹಾಕ್ಸ್ಕೊಂಡಿದ್ರಿ, ಏನ್ ಅವ್ರ ಹೆಸರು?
ಎಂ ಸ್ವಾಮಿ.
ಎಂ ಸ್ವಾಮಿ ಅಂತೇಳಿ. ಯಾರು ಎಂ ಸ್ವಾಮಿ ಅಂತ ಎಲ್ಲಾರು ಕೆಲಸ ಮಾಡ್ತಾರಾ?
ಅಲ್ಲ, ಅವರೇ ಬಾಯ್ ಬಿಡ್ತಾರೆ ಬಿಡ್ರಿ.
ಎಂ ಸ್ವಾಮಿ ಅಂತೇಳಿ ಅವ್ರು ಹಾಕಿಸ್ಕೊಂಡು ಯಾವ್ದೋ ಟೂರ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಲ್ಲಿ ತಿರ್ಗಾ ಮತ್ತೆ ರಿಟರ್ನ್ ನಿಮ್ಗೆ ಅಮೌಂಟ್ ಹಾಕಿದಿರಿ.
ನಮಸ್ತೆ.
ತಿರ್ಗಾ ಮೂರ್ ಸಾವಿರ ರೂಪಾಯಿ ಹಾಕಿಸ್ಕೊಂಡು. ಸೂಪರ್ ಹೆಸರೇನು?
ಬಿ ಒ ಆಫೀಸಿಗೆ ಬಂದಿದ್ವಿ.
ಸೂಪರ್ ಹೆಸರು ಚಿದಾನಂದ ಮೂರ್ತಿ ಅವರು.
ಚಿದಾನಂದ.
ಅವ್ರಿಗೊಂದು ಸಾವಿರ ರೂಪಾಯಿ, ಅವ್ರಿಗೂ ಒಂದು ಸಾವಿರ ರೂಪಾಯಿ ಹೋಗಿದೆ.
ನೂರು ಯಾರೋ ಮೇಷ್ಟ್ರು ತೀರೋಗಿದ್ರು.
ಪಾಲು.
ಅವ್ರಿಗೆ ಸರ್ವಿಸ್ ಇಂದು ಕೊಡ್ಬೇಕಾದ್ರೆ ಲಂಚ ತಗೊಂಡಿರೋದ್ರ ಬಗ್ಗೆ, ಅವರು ದುಡ್ಡು ಹಾಕಿಸ್ಕೊಂಡಿರೋದು ಮತ್ತೆ ಡಿಲೇ ಮಾಡ್ತಿರೋದ್ರ ಬಗ್ಗೆ.
ಯಾರಿಗೆ? ಅಲ್ಲ ರೀ, ಪಾಠ ಆಗ್ಬೇಕ್ರಿ ಈಗ. ಈ ಪಾಪ ಇಂಥವ್ರಿಗೆ ಹಿಂಗ್ ಆಗ್ಬಿಟ್ರೆ ಸಣ್ಣ ಪುಟ್ಟವ್ರ ಕತೆ ಹೆಂಗ್ರಿ?
ಇಲ್ಲಿಂದ ಮುಂದೆ ತಿದ್ಕೊಳ್ಳಿ.
ಅದಕ್ಕೆ ನೀವು ಬರೋದಾದ್ರೆ ಬನ್ನಿ ಇಲ್ಲಿ ಲೈವ್ ತೊಗೊಳೋದಾದ್ರೆ.
ಅಲ್ಲ ರೀ, ನಿಮ್ ನಿಮ್ ಸಂಸ್ಥೆ ನೀವು ಮಾನ ಕಳ್ಕೊತೀರಲ್ರಿ. ಹಾ? ನಿಮ್ ನಿಮ್ಮ ಸಂಸ್ಥೆನ ಸಂಸ್ಥೆ ದುಡ್ಡಿರೋರ್ ಮಾನನ ಕಳೆ ನೀವೇ ಕಳೀತಾ ಇದೀರ.
ಬಿಡಿ ಸರ್, ಸರ್.
ಇಲ್ಲಿಗೆ ನಿಲ್ಸಿ ಸರ್. ಇನ್ನು ಮುಂದೆ ತಿದ್ಕೊಂಡು.
ಈಗ ಅಮೌಂಟ್ ಹಾಕಿ ಅವ್ರಿಗೆ ವಾಪಸ್.
ಹಾ, ಸರಿ, ಸರಿ. ಆಯ್ತು, ಆಯ್ತು, ಲೈವ್
ಅಮೌಂಟ್ ಅವ್ರಿಗೆ ಮೂರ್ ಸಾವಿರ ರೂಪಾಯಿ ವಾಪಸ್ ಕೊಡ್ಬೇಕು.
ಅದನ್ನೇ ನಿಮ್ಗೆ ಕಳಿಸ್ತೀನಿ.
ಅವ್ರ ಕೆಲಸ ಈಗ ತುರ್ತಾಗಿ ಬೇಗ ಆಗ್ಬೇಕು. ತಿರ್ಗಾ ಏನಾದ್ರು ಡಿಲೇ ಇಲ್ಲ ಆಯ್ತು ಅಂತಂದ್ರೆ ನಾವೆಲ್ಲ ಬಂದು ಕುತ್ಕೋತೀವಿ, ಸರಿ ಇಲ್ಲ?
ಹಾ, ಸರಿ ಸರ್, ಸರಿ ಸರಿ.
ಆಮೇಲೆ ಪರಿಣಾಮ ಸರಿ ಇರೋದಿಲ್ಲ.
ಇನ್ನೇನು ಸರ್? ಅಷ್ಟೇ. ಅವ್ರು ತುರ್ತಾಗಿ ಅವ್ರ ಕೆಲಸ ಆಗಬೇಕು, ಬೇಗ ಅದೇನಿದೆ ನಾಳೆಗೆ ನಾಳೆಗೆ ಕಳಿಸ್ಬೇಕು ಸರ್ ಅವರು.
ಎಷ್ಟು ದಿನ ಬೇಕು ಈಗ? ಒಬ್ಬ ರಿಟೈರ್ಡ್ ಆದ್ರೆ, ಒಬ್ಬ ನೌಕರ ರಿಟೈರ್ಡ್ ಆದ್ರೆ ಅವ್ರ ಫೈಲ್ ಮುಂದಕ್ಕೆ ಹೋಗ್ಬೇಕಾದ್ರೆ ಎಷ್ಟು ದಿವಸ ಬೇಕಾಗುತ್ತೆ ನಿಮ್ಮ ಆಫೀಸ್?
ಬೆಳಿಗ್ಗೆನೆ ಡಿಸ್ಪ್ಯಾಚ್.
ಈಗ ಎಷ್ಟು ದಿವಸ ಆಯ್ತು ಇವ್ರಿಗೆ?
ಸರ್, ಹೋಗಿ ವಾಪಸ್ ಬಂದಿದೆ.
ಎಷ್ಟು ದಿನ ಆಯ್ತು ರೀ?
ಹೋಗಿ ವಾಪಸ್ ಬಂದಿದೆ.
ಏನ್
ಕಾರಣ?
ಡೆತ್ ಆಗಿ ಆದ್ಮೇಲೆ ಅವ್ರ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡ್ಕೊಂಡು ಕೊಟ್ಟು
ಏನ್ ಡಾಕ್ಯುಮೆಂಟ್ ರೆಡಿ ಮಾಡ್ತಾರೆ?
ಡೆತ್ ಸರ್ಟಿಫಿಕೇಟ್ ಒಂದೇ.
ವಂಶವೃಕ್ಷ ಮತ್ತೆ ಅದೆಲ್ಲ ತಗೊಂಡ್ಬರ್ಬೇಕು ಸರ್ ತಾಲೂಕು ಆಫೀಸ್.
ವಂಶವೃಕ್ಷ ತರೋದಕ್ಕೆ ಎಷ್ಟು ದಿನ ಕಾಲಾವಕಾಶ? ಇಪ್ಪತ್ತೊಂದು ದಿನ ಇದೆ ಅಲ್ವಾ? ಇಪ್ಪತ್ತೊಂದು ದಿನ ಇದೆ. ಬೇಗನೆ ತುರ್ತಾಗಿ ಕೊಡ್ತಾರೆ, ಅದೇನಿಲ್ಲ.
ಅದೇ ಅವತ್ತು ವಂಶವೃಕ್ಷ ಮತ್ತೆ
ಇವೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿ ಎಷ್ಟು ದಿನ ಆಯ್ತು?
ಸರ್, ಇಲ್ಲೇ ಡೇಟ್ ಇದೆ ನೋಡಿ ಸರ್, ಇದು ಸೀಲ್ ಇಲ್ಲೇ ಇದೆ, ಒರಿಜಿನಲ್ ಇದೆ. ಯಾವಾಗ ಕಳ್ಸಿರೋದು?
ಎಂಟನೇ ತಿಂಗಳ ಸರ್, ಎಂಟನೇ ತಿಂಗಳೆಲ್ಲ ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಎಲ್ಲ.
ಇವ್ರು ಕಳ್ಸಿರೋದು ಇಲ್ಲಿಂದ ಎಲ್ಲಿ ತೋರಿಸ್ತೀನಿ?
ಎಲ್ಲಿ ನಿಮ್ಮ ಬಿ ಒ ಫೋನ್ ಮಾಡ್ರಿ.
ಅವ್ರಿಗೂ ಫೋನ್ ಮಾಡಿ.
ಇಲ್ಲ ಸರ್, ಒಂದು ಒಂಬತ್ತಕ್ಕೆ ಕಳಿಸಿದ್ದೀನಿ.
ಫೋನ್ ಮಾಡಿ ಸರ್, ಇಲ್ಲ ಇವ್ರ ಕೈಲೇ ಮಾಡಿ.
ಅಲ್ಲ, ಇವ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೆ ಯಾವಾಗ?
ಕೊಟ್ಟು ಅವರು ಇದನ್ನ ಕೊಟ್ಟಿದ್ದೀನಿ ಅಂತಾರಲ್ಲ ಸರ್, ಹದಿಮೂರು ಎಂಟು ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್.
ನಾವು ಒಂದು ಒಂಬತ್ತಕ್ಕೆ ಕಳಿಸಿದ್ದೀವಿ ಸರ್.
ಸರ್, ಇಲ್ಲಿ ಟಪಾಲ್ ಹೋಗಿರೋದು ನೋಡಿ, ಇಪ್ಪತ್ಮೂರು ಒಂಬತ್ತರಲ್ಲಿ ಹೋಗಿರೋದು.
ತಿರ್ಗಾ ಮತ್ತೆ ಅಲ್ಲಿಂದ ಇಲ್ಲಿಗೆ ಯಾವಾಗ ಬಂತು?
ಅಲ್ಲಿಂದ ಇಲ್ಲಿಗೆ ಹನ್ನೊಂದು ಇಪ್ಪತ್ತಾರಕ್ಕೆ ಬಂದಿದೆ.
ಇಪ್ಪತ್ತಾರಕ್ಕೆ ಬಂತಲ್ಲ, ಅದ್ರ ನೆಕ್ಸ್ಟ್ ಡೇನೆ ಬಂದಿದೀವಿ.
ಹ್ಮ್.
ಬಿ ಯು ಹತ್ರ ಫೈಲ್ ತರಿಸ್ಬಿಟ್ಟು ಬೆಳಗ್ಗೆನೆ ಕೊಡ್ಸ್ ಕಳಿಸ್ತೀನಿ ಅಂತ ಅಂದವರು ಶುಕ್ರವಾರ ಇವತ್ತು ಇನ್ನ ಕಳ್ಸಿಲ್ಲ.
ಹ್ಮ್.
ಸೈನ್ ಬೇಕು ಅಂತ ನೆನ್ನೆ ಹೇಳವ್ರೆ. ನಾವು ಒಂದ್ ಮೂರ್ ಸಲ ಬಂದಿದೀವಿ ಇಲ್ಲಿಗೆ.
ಇವತ್ತು ಹನ್ನೆರಡು
ಅದೇನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ.
ಮೊನ್ನೆನೂ ನಾನು ಇವರಿಗೆ ಇವರಿಗೆ
ನೀವು ಡೆತ್ ಸರ್ಟಿಫಿಕೇಟ್ ಒರಿಜಿನಲ್ ಒಂದು ಜೆರಾಕ್ಸ್
ನಾನು ಎರಡು ದಿನದಿಂದ ಇವ್ರಿಗೆ ಫೋನ್ ಮಾಡಿದೆ ಸರ್.
ಚಂದ್ರಶೇಖರ?
ಬಂದು ಸೈನ್ ಸಿಗ್ನೇಚರ್ ಬಿಟ್ಟು ಹೋಗಿದೆ, ಮಾಡಿಸ್ಕೊಡಿ ಕಳಿಸ್ಕೊಡ್ತೀನಿ ಮೇಡಮ್ ಅಂತ ಹೇಳಿ ಫೋನ್ ಮಾಡಿದ್ರೆ ಇವ್ರು ಫೋನ್ ತೆಗ್ಲಿಲ್ಲ.
ಹ್ಮ್.
ನಿನ್ನೆ ಅಧ್ಯಕ್ಷರು ಬಂದಿದ್ರು, ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಟ್ಟು ಮೇಡಮ್ ಅವ್ರಿಗೆ ಫೋನ್ ಮಾಡಿ ಹೇಳಿ ಸರ್, ಇದನ್ನ ಮಾಡ ಸೈನ್ ಮಾಡಿಕೊಟ್ರೆ ಕಳಿಸ್ಕೊಡೋಣ ಬೇಗ ಅಂತೇಳಿ ನಿನ್ನೆ ಮಾಡ್ಸಿದ್ದೆ.
ಅಲ್ಲ ಸರ್, ಇದು ಟಪಾಲಿಗೆ ಕಳ್ಸಿದೀನಿ ಅಂದ್ಮೇಲೆ ಕೇಳಿ.
ಬಿ ಒ ಫೋನೇ ಎತ್ತಲ್ಲ, ಯಾವಾಗ ಮಾಡಿದ್ರು ಫೋನ್ ಎತ್ತಲ್ಲ.
ಇಲ್ಲ, ಕಮಿಷನರ್ ಆಫೀಸಲ್ಲಿ
ಇವರು ಸೂಪರ್ ಬಂದಿರಲಿಲ್ಲ ಇವತ್ತು?
ಇಲ್ಲ ಸರ್, ಇಬ್ಬರು ಅಲ್ಲೇ ಇದ್ದಾರೆ ಸರ್.
ಎಲ್ಲಿ?
ಕಮಿಷನರ್ ಆಫೀಸರ್
ಅವರು ಬಿ ಒ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಅವರು ಬಿ ಒ?
ಸರ್? ಹೌದು,
ಇವ್ರು ಸೂಪರ್ಟೆಂಟು
ಅಲ್ಲಿ ಅವರು ಎಕ್ಸಿಕ್ಯೂಟಿವ್ ಏನಲ್ಲ.
ಅವ್ರದ್ದು ಮೂಮೆಂಟ್ ರಿಜಿಸ್ಟರ್ ಎಲ್ಲಿದೆ ಅವ್ರದ್ದು?
ಎಕ್ಸಿಕ್ಯೂಟಿವ್ ಆಗ್ತಾರೆ.
ಬಂದು ಎಂಟ್ರಿ ಮಾಡೋದ್ರ ಬಂದಿದ್ದೀರಾ?
ಬಂದಿಲ್ಲ ಸರ್ ಇವತ್ತು.
ಬಂದೇ ಇಲ್ಲ ಇಲ್ಲಿಗೆ. ಮಿಕ್ತವ್ರ ಸಿಬ್ಬಂದಿ ನೀವು ಇಬ್ಬರೇನಾ?
ಇವತ್ತು ಆರೆಂಜ್ ಇದೆಯಲ್ಲ ಸರ್, ಅದಕ್ಕೆ ಸ್ವಲ್ಪ.
ಆಯ್ತು, ಈಗ ಅವ್ರದ್ದೇನು ಅಮೌಂಟ್ ಮೂವತ್ತು ಸಾವಿರ ಮೂರು ಸಾವಿರ ರೂಪಾಯಿ ಇಸ್ಕೊಂಡಿದ್ರೆ ನಾಳೆ ಅವ್ರ ಅಮೌಂಟ್ ಹಾಕ್ಬೇಕು. ನಾಳೆ ನಿಮ್ದು ಏನು ಅವ್ರದ್ದೇನಿದೆ ಎಲ್ಲ ಸಂಬಂಧಪಟ್ಟಂಗೆ ಇದಕ್ಕೆ ಕಳಿಸ್ಬೇಕು, ಕಮಿಷನರ್ ಆಫೀಸ್ ಕಳಿಸ್ಬೇಕಂತ ಇದು.
ಲೆಟರ್ ಕೊಡಿ. ಅಲ್ಲೋದ್ರೆ ಏಜಿನಲ್ಲಿ ಕುಂಡ್ರಸ್ ಕೇಳ್ತಾರೆ, ಇಲ್ಲಿ ಕೇಳಿರ್ ನೀವು.
ಅದೇನು ನಿಮ್ಗೆ ನಿಮ್ಗೆ ಏನಂದ್ರು ಮೇಡಮ್, ಏನಂದ್ರು?
ಏನಂತೀರ? ಅವರೇ.
ಏನಂತಾರೆ ಮಹಾ- ಅಲ್ಲಿ ಏನೋ ಅದೇ ನೀವು ಟಪಾಲಿ ಕಳ್ಸಿರೋದು ಇದೊಂದಲ್ಲ, ನೀವು ಕಳ್ಸಿರೋದು ಅದ್ರ ಪಕ್ಕದಾಗ ಇನ್ನು ಏನೇನ್ ಕಳ್ಸಿದೀವಿ ಅದನ್ನ ತಗೊಂಬನ್ನಿ ಇದನ್ನ ತಗೊಂಬನ್ನಿ ಮೂರು ಸಾರಿ ಓಡಾಡ್ದು.
ಅಲ್ಲ, ಇವ್ರು-
ತಿರ್ಗಾ ಏನಾದ್ರು ಮಿಸ್ಟೇಕ್ ಮಾಡಿ ಕಳ್ಸಿದ್ರೆ ಸರ್ ನಾವ್ ಎಲ್ಲೋಗೋಣ ಸರ್ ಮತ್ತೆ?
ಅಲ್ಲ, ಮಿಸ್ಟೇಕ್
ತಿರ್ಗಾ ಬೇಕು ಬೇಕು ಅಂತ mistake ಮಾಡಿ ಕಳ್ಸ್ತಾರೆ.
ಮಾಡ್ಬಿಡಲ್ಲ.
ಮಿಸ್ಟೇಕ್
ಮಿಸ್ಟೇಕ್ ಯಾಕೆ ಮಾಡ್ತಾರೆ?
ನೋಡಿ, ಒಂದ್ ಸೈನ್ ಅಂತಾರೆ, ಅಟೆಸ್ಟೇಷನ್ ಬಿ ಆಗಿಲ್ಲ ಅಂತಾರೆ.
ಸಂತೋಷ್ ಅವರೇ, ಎಲ್ಲ ಕರೆಕ್ಟ್ ಆಗಿದೆ ತಾನೆ? ಲೈವಲ್ ಇದೆ, ಕರೆಕ್ಟ್ ಆಗಿದೆ ಅಂತ ನೀವು ಒಪ್ಕೊಂಡಾಗ ತಿರ್ಗಾ ಮತ್ತೆ ಏನೋ ಸಮಸ್ಯೆ ಆಗಿ ಏನೋ ತಿರ್ಗಾ ರಿಟರ್ನ್ ಅಲ್ಲಿಂದ ಬಂತು ಜವಾಬ್ದಾರಿ ನೀವೇ ಹಾಕ್ತೀರಿ.
ಇಲ್ಲ, ಇನ್ನೇನಾದ್ರು ಬೇಕಾ? ಬೇರೆ ಡಾಕ್ಯುಮೆಂಟ್ ಬೇರೆ ಡಾಕ್ಯುಮೆಂಟ್
ಸರ್, ತಿರ್ಗಾ ಮೂರ್ ತಿಂಗ್ಳಾಗಿದೆ.
ಎಲ್ಲ ಇದೆಯಾ? ಎಲ್ಲ ಬಂದಿದ್ಯಾ?
ತಿರ್ಗಾ ಮತ್ತೆ ಎಲ್ಲ ಒಪ್ಕೊಂಡಿದ್ದೀವಿ.
ಬರ್ಬೇಕಾದೇನಿಲ್ವಾ? ಸರಿ, ಕಳ್ಸ್ಕೊಡಿ. ಇನ್ನು ಇನ್ನೇನು ಇನ್ನೊಂದು ವಾರದೊಳಗೆ ಆಗುತ್ತಾ ಇವ್ರಿಗೆ?
ನಾಳೆನೇ ಡಿಸ್ಪ್ಯಾಚ್.
ನಾಳೆ ಡಿಸ್ಪ್ಯಾಚ್ ಆಗುತ್ತೆ.
ನಾಳೆ ನೀನು ಹೋಗಿ ಅಲ್ಲಿ ನೋಡ್ಬೇಕಪ್ಪ, ನಾಳೆ ಬೆಳಿಗ್ಗೆ ನೀನು
ಇಲ್ಲ, ಇವ್ರು ಒಂದು ಸ್ಲಿಪ್
ಸೋಮವಾರ ಹೋಗ್ಬಿಡಿ.
ವಾಟ್ಸಪ್ ಮಾಡಿ.
ಸೋಮವಾರ ಹೋಗ್ಬಿಡಿ, ನಾಳೆ ಸುಮ್ಮನೆ ರಜೆ ಇರುತ್ತೆ.
ಸೋಮವಾರ.
ಸೋ- ಸೋಮವಾರ ನೀವು ಅಲ್ಲಿ ತಲುಪಿ, ಸೋಮವಾರ.
ಅವರು ನೀವು ಇದಿಷ್ಟೇ ತಂದ್ರೆ ಇಲ್ಲಿ ಹುಡ್ಕಕ್ಕಾಗಲ್ಲ, ಫುಲ್ ಅಲ್ಲಿ ಏನೇನ್ ಕಳ್ಸಿದಾರೆ ಅದೆಲ್ಲ ತಗೊಂಬನ್ನಿ ಅಂತಾರೆ. ನಾವ್ ಇಲ್ಲಿ ಬಂದ್ರೆ
ತಿರ್ಗಾ ಮೇಲೆ ತಿರ್ಗಾ ಮತ್ತೆ ಸಂತೋಷ ಅವ್ರೆ, ತಿರ್ಗಾ ಮತ್ತೆ ಹಂಗೆ ಹಿಂಗೆ ಏನಾದ್ರು ಮಾತಾಡೋದು ಇದಾಗೋದು ಮಾಡೋದು ಅದಕ್ಕೆ ಪರಿಣಾಮ ಸರಿ
ಪ್ರೊಸೀಜರ್ ಏನಿದೆ ಈಗ? ನಿಮ್ಮಿಂದ ಎಲ್ಲಾ ದಾಖಲೆಗಳು ಅವ್ರು ಕಾಪಿ ತಗೊಂಡು ಹೋಗ್ಬೇಕು ಅಲ್ಲಿಗೆ.
ಟಪಾಲಿ ಕಳ್ಸಿರೋದು.
ನೀವು ಒಂದು ಶೀಟ್ ಕೊಟ್ರೆ ಸಾಕು.
ನಿಮ್ದು ಎಂಟ್ರಿ ಮಾಡಿದ್ದೀವಿ.
ಅದನ್ನ ಯಾವಾಗ
ನಾಳೆ ಸಾಯಂಕಾಲ ಸೋಮವಾರ ಬಂದು.
ಸೋಮವಾರ ಬಂದು ಅದೆರಡು ಕಲೆಕ್ಟ್ ಮಾಡ್ಕೊಳ್ಳಿ. ಸೋಮವಾರ ಮತ್ತೆ ಡಿಲೇ ಮಾಡ್ಬಿಡಿ, ನಾಳೆ ಕಳಿಸ್ತೀರಾ ನೀವು? ಸೋಮವಾರ ದಿನ ಸೋಮವಾರ.
ಸೋಮವಾರ
ಮತ್ತೆ ಇದೇ ತಪ್ಪು ಮುಂದೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಲೈಫ್ ಹಾಳು ಮಾಡ್ಕೋತೀರಿ, ಬೇರೆಯವ್ರ ಲೈಫ್ ಹಾಳಾಗುತ್ತೆ. ನೋಡಿ, ಇವಾಗ ಅವ್ರಿಗೆ ಸಫರ್ ಪಡ್ಬೇಕು, ನಿಮ್ ಲೈಫ್ ಹಾಳು ಮಾಡ್ಕೋತೀರಿ. ಚಿಲ್ಲರೆ ಕಾಸುಗೋಸ್ಕರ ನಿಮ್ ಜೀವನ ಯಾಕೆ ಹಾಳು ಮಾಡ್ಕೋತೀರಿ ಅಲ್ವಾ? ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಸರ್ಕಾರ ಏನು ಕಡಿಮೆ ಸಂಬಳ ಕೊಟ್ಟು ಎಷ್ಟು ಕೊಡ್ತಿದ್ದಾರೆ? ಎಷ್ಟು ಕೊಡ್ತಿದ್ದಾರೆ ನಿಮ್ಗೆ? ಎಷ್ಟು ಬರುತ್ತೆ ಸಂಬಳ ನಿಮ್ಗೆ?
ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದು.
ಅಷ್ಟೇನಾ? ಎಷ್ಟು? ಬೇಸಿಕ್ ಇಪ್ಪತ್ತಾರು ಸಾವಿರ ಇರ್ಬೇಕು ನಿಮ್ಗೆ. ಬೇಸಿಕ್ ಮೂವತ್ತಾರು ಇದ್ದು ನಿಮ್ಮ ಕೈಗೆ ಇಪ್ಪತ್ತಾರು ಬರುತ್ತೆ. ಇನ್ನು ಜಾಸ್ತಿ ಸೇರ್ಬೇಕಲ್ಲ ನಿಮ್ಗೆ, ಸೆವೆಂತ್ ಪೇ ಕಮಿಷನ್ ಅದೆಲ್ಲ ಬರ್ಬೇಕಲ್ಲ.
ಲೇಟ್ ಆಗಿರೋದು.
ಸರಿ ಸರ್, ಆಯ್ತು, ಬಾ ಕೃಷ್ಣ. ತುರ್ತಾಗಿ ಅವರ ಕೆಲಸ ಮಾಡ್ಕೊಡಿ.
ಅವ್ರ ಕೆಲಸ ಆಗಲಿ, ಮತ್ತೆ ಅವ್ರಿಗೇನು ಮೂರ್ ಸಾವಿರ ಏನು ಅಮೌಂಟ್ ಇದೆ, ಅದು ವಾಪಸ್ ಹಾಕ್ಬೇಕು ಮಾಡಿಕೆ.
ಎಲ್ಲರೂ ನಾವು ಅಂತಾನೆ ಅಲ್ಲ, ನೋವು.
ಬಂದು ಇಸ್ಕೊಂಡು ಹೋಗೋದು ಯಾರು ಇಲ್ಲ ರೀ.
ಸರ್, ನಿನ್ನೆ ಹಿಂಗೆ ಹಿಂಗೆ ಮಾಡೋದು, ರೌಡಿ ತರ ಬಿಹೇವ್ ಮಾಡ್ತಾರೆ ಇವ್ರು.
ಅದಕ್ಕೆ ಮಾಡ್ಸೋಣ.
ಏ, ಏನು ಅಂತಾರೆ, ರೌಡಿ ತರ ಬಿಹೇವ್ ಮಾಡ್ತಾರೆ.
ಮೂರ್ ಸಾವಿರ
ಏನು ಒಬ್ಬರೇ ಬಂದಿದ್ದೀವಿ.
ಇಲ್ಲ ಸರ್, ಅದಕ್ಕೆ ಮಾಡ್ಸೋಣ ಸರ್.
ಆಯ್ತು, ಅವ್ರು ಅವ್ರು
ಬ್ಯಾಂಕ್ ಅಕೌಂಟ್ ನಂಬರ್ ಕೊಡ್ತೀನಿ, ಅಕೌಂಟಿಗೆ ಡೆಪಾಸಿಟ್ ಮಾಡಿ ಸರ್.
ನಿಮ್ಮ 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 ಫೋನ್ ಬಂದೈತೆ, ಅದೇ ಅಕೌಂಟ್ಗೆ ರಿಟರ್ನ್ ಮಾಡ್ತಾರೆ.
ನೀವು ಏನ್ ಫೋನ್ ಪೇ ಮಾಡೋದು ಅದಕ್ಕೆ ಮಾಡಿ. ಫೋನ್ ಪೇ ಮಾಡಿ. ನಿಮ್ಮ ಸಿಬ್ಬಂದಿಗಳೇ ಬರೋದಿಲ್ಲ, ನಿಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಿರೋದೇ ಬರೋದು. ಗೌರವಯುತವಾಗಿ ಚೇರ್ ಕುಂದಿಸಿ ಕುಂದಿಸಿ ಅವ್ರಿಗೆ ಏನ್ ಕೆಲಸ ಮಾಡ್ಬೇಕು ಅದು ಮಾಡಕ್ಕೆ ನೀವು ಇರುವಂತದ್ದು. ಆ ಕೆಲಸ ಮಾಡ್ಬೇಕು, ಆಯ್ತಾ? ಸುಮ್ಮನೆ ಯಾಕೆ ಸಂಸ್ಥೆಗೆ ಹೆಸರು ಮನೆ ಕಳೀತೀರಾ? ಈಗಲೇ ಸರ್ಕಾರಿ ಶಾಲೆಗಳು ಮುಳುಗ್ತಾವೆ, ಅದ್ರಲ್ಲೂ ನೀವು ಕೆಲಸ ಮಾಡ್ಕೊಂಡು ಆ ಸಂಸ್ಥೆ ಹಾಳು ಮಾಡ್ತೀರಾ, ಹೆಸರು ಹಾಳು ಮಾಡ್ತೀರಾ.
ಆಕ್ಚುಲಿ ಅಂಥವೆಲ್ಲ ಬೇಗ ಬೇಗ ಕಳಿಸ್ತೇವೆ.
ಹಂಗೆ ಬನ್ನಿ, ಆಚೆ ಕಡೆ ಅದೇ ಹೋಗ್ಬೇಕು. ಕ್ಲೋಸ್ ಮಾಡಿ ಹೇಳಿದ್ರೆ ಚಂದ್ರು. ಹೇಳ್ಬಿಡಿ.
ಸರ್ ಹಾಂ ಆರಾಮ.
ಸ್ನೇಹಿತರೆ, ಇವತ್ತ ಲೈವ್ ನೋಡಿದ್ರಿ. ಪಾಪ ಇವ್ರ ಹತ್ರ ಏನು ಹತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ರು, ಮತ್ತು ನಮ್ಗೆ ಯಾವಾಗ ಗೊತ್ತಾಗಿದೆ ಅವಾಗ ರಿಟರ್ನ್ ನೆನ್ನೆನೇ ಹಾಕ್ಬಿಟ್ಟಿದ್ದಾರೆ. ಇನ್ನು ಮೂರು ಸಾವಿರ ರೂಪಾಯಿ ಸೂಪರ್ಡೆಂಟ್ಗೆ ಒಂದು ಸಾವಿರ ರೂಪಾಯಿ ಕೊಡಬೇಕು, ಮತ್ತು ಅಲ್ಲಿ ಟ್ರೆಜರಿನಲ್ಲಿ ಏನು ಒಂದು ಸಾವಿರ ರೂಪಾಯಿ ಕೊಡಬೇಕು, ಇನ್ನೊಂದು ಸಾವಿರ ರೂಪಾಯಿ ಇವ್ರಿಗೆ ಇಟ್ಕೊಂಡಿದ್ರು. ಅವ್ರಿಗೆ ಏನು ಮೂರು ಸಾವಿರ ರೂಪಾಯಿನ ರಿಟರ್ನ್ ಹಾಕೋದಕ್ಕೆ ಕೇಳಿದ್ದೀವಿ. ಇಟ್ಕೊಳ್ಳಿ, ಈಗ ಒಂದು ಅವಕಾಶ ಕೊಟ್ಟಿದ್ದೀವಿ.
ಪಕ್ಕ ಬನ್ನಿ ನೋಡಿ.
ಈಗ ತುರ್ತಾಗಿ ಅವ್ರದ್ದೇನು ಸಂಬಂಧಪಟ್ಟ ದಾಖಲಾತಿಗಳನ್ನ ಎಲ್ಲಿ ಕಳಿಸ್ಬೇಕು, ತುರ್ತಾಗಿ ಕಳಿಸ್ಬೇಕು. ನಾಳೆ ಅವ್ರಿಗೇನು ಮೂರು ಸಾವಿರ ರೂಪಾಯಿ ಲಂಚ ಇಸ್ಕೊಂಡಿದ್ರು ರಿಟರ್ನ್ ಕೊಡೋದಕ್ಕೆ ಕೇಳಿದ್ದೀವಿ. ನಾಳೆ ರಿಟರ್ನ್ ಅವ್ರಿಗೆ ತನಕ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇವತ್ತು ಈ ಥರ ಈ ಮಾಡಿನಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇದೊಂದೇ ಇಲಾಖೆ ಎಲ್ಲ, ಎಲ್ಲ ಸರ್ಕಾರಿ ಕಚೇರಿ ಸರ್ಕಾರಿ ಕಚೇರಿಗಳು ಎಲ್ಲೆಲ್ಲಿದೆ, ಸರ್ಕಾರಕ್ಕೆ ಒಳಪಡುವಂಥ ಎಲ್ಲ ಇಲಾಖೆಗಳಲ್ಲೂ ಇದೇ ಭ್ರಷ್ಟಾಚಾರ. ಎಲ್ಲ ಒಂದು ಬೆಳಕಿಗೆ ಬರುತ್ತೆ, ಮಿಕ್ಕೊಂದು ಯಾವ ನಮ್ಗೆ ಯಾಕಪ್ಪ ಲೈವ್ ಪಾಗು ಕೊಟ್ಟಷ್ಟು ರೂಪಾಯಿ ಕೊಟ್ಬಿಟ್ಟು ಏನೋ ನಮ್ಮ ಕೆಲಸನ ಮಾಡ್ಕೊಂಡು ಹೋಗ್ಬಿಡೋಣ, ಈ ತಂಡೆ ತಗೊಳ್ಳಲ್ಲ ಯಾಕೆ ಏನೋ ಕೆಲವೊಂದು ಜನ ಇದ್ದಾರೆ. ಕೆಲವೊಬ್ಬರು ಒಬ್ಬ ರೋಸಿ ಪಾಪ ಏನಾದರೂ ಒಂದು ಮಾಡಲೇಬೇಕು ಅಂತೇಳಿ ನಮ್ಮನ್ನು ಸಂಪರ್ಕ ಮಾಡ್ತಾರೆ. ಈ ಥರ ಏನೇ ಇದ್ರು ಮಾಡಿದಲ್ಲಿ ಏನೇ ಯಾವುದೇ ಇಲಾಖೆಗಳಲ್ಲಿ ಲಂಚಗಳು ಕೇಳ್ತಾ ಇದ್ರೆ, ದುಡ್ಡಿಗೆ ಬೇಡಿಕೆ ಇಡ್ತಾ ಇದ್ರೆ, ಕೆಲಸಗಳು ಮಾಡ್ಕೊಡ್ತಾ ಇಲ್ಲ ಅಂತ ಅಂದರೆ ದಯವಿಟ್ಟು ನಮ್ಮ ಪಕ್ಷಕ್ಕೆ,
ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನ ಭೇಟಿ ಮಾಡಿ.
ಕೆ ಆರ್ ಎಸ್ ಪಕ್ಷಕ್ಕೆ ನೀವು ಕಾರ್ಯಕರ್ತರಿಗೆ ಸಂಪರ್ಕ ಮಾಡಿ, ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀವಿ.
ಕ್ಲೋಸ್ ಮಾಡಿ.